ಮೇಲೆ ಏನು?
ಉರಿಯುವ ಕೆಂಡದ ಮೇಲೆ.
ಮೇಲೆ ತೃಣವ ತಂದಿರಿಸಿದರೆ, ತೃಣ ಅಂದರೆ ಹುಲ್ಲು, ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವ ಆ ಕೆಂಡ ನುಂಗುವಂತೆ. ಅರ್ಥ ಮಾಡ್ಕೊಂಡ? ಉರಿಯುವ ಕೆಂಡದ ಮೇಲೆ ತೃಣವ ಅಂದ್ರೆ ಆ ತೃಣವನ್ನು ಆ ಕೆಂಡ ನುಂಗುವಂತೆ.
ಹುಲ್ಲು, ಹುಲ್ಲು ಸರ.
ಗುರುವೆಂಬ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ, ಗುರುವೆಂಬ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ. ಆತನ ಸರ್ವಾಂಗವು ಲಿಂಗದೋಪದ ಅಂದರೆ ಅಷ್ಟು ಸುಂದರ ರೂಪನಾಗ್ತಾನೆ. ಯಾರ ದಯೆಯಿಂದ?
ಗುರು, ಗುರು.
ಗುರುವಿನ ಗುಲಾಮನಾಗುವ ತನಕ
ದೊರೆಯದಯ್ಯ ಮುಕುತಿ. ಹ್ಞೂ ಸರ್.
ಅಂತ ಹೇಳ್ತಾರೆ. ಆಮೇಲೆ ಇನ್ನೂ ಮುಂದಕ್ಕೋಗಿ ಗುರು ತೋರಿದನಲ್ಲದೆ, ಗುರು ತೋರಿದನಲ್ಲದೆ ದೊರೆಯದಣ್ಣ ಮುಕುತಿ. ಗುರು ತೋರಿಸ್ಲೇಬೇಕು.
ಹೌದು ಸರ್.
ಗುರು ಬಹಳ ಮುಖ್ಯ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್
ಗುರು ವಿಷ್ಣು ಗುರುದೇವ ಮಹೇಶ್ವರ ಸರ್. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಬೇಕು. ಗುರುವಿಲ್ಲದೆ ವಿದ್ಯೆ ಲಭಿಸಲ್ಲ.
ಹೌದು ಸರ್.
ಜ್ಞಾನ ಲಭಿಸಲ್ಲ. ಅಂದ್ರೆ ಗುರುವಿಗೆ ವಿಧೇಯಕನಾಗಿರಬೇಕು. ಗುರುವನ್ನ ದೇವರಂತೆ ಬಸ. ಗುರು ಬ್ರಹ್ಮ, ಗುರುನೇ ಏನಂತಾರೆ?
ಬ್ರಹ್ಮ ಸರ್.
ಬ್ರಹ್ಮ, ವಿಷ್ಣು, ಮಹೇಶ್ವರನು ಅವನೇ. ಅಂದಮೇಲೆ ಆತನ ಹೆಂಗ್ ನೋಡ್ಕೋಬೇಕು ನಾವು?
ಹೌದು.
ಅವಾಗ ಆತನ ಒಂದು ಒಂದು ಬರೇ ದಿವ್ಯ ದೃಷ್ಟಿಯಿಂದ, ಗುರುವಿನ ಒಂದು ಇದರಿಂದ ಅವನು ಏನೆಲ್ಲ ಆಗ್ಬೋದು.
ವಿದ್ಯೆ ನಮಗೆ ಅನುಗ್ರಹ.
ಆತನ ಒಂದು ಆಶೀರ್ವಾದ ಇದ್ದರೆ ಸಾಕು. ಅದಕ್ಕೆ ಗುರು ತೋರಿದನಲ್ಲೇ ದೊರೆಯದಣ್ಣ ಮುಕ್ತಿ. ಏನು? ಗುರು ತೋರಿದನಲ್ಲದೆ ದೊರೆಯದಣ್ಣ ಮುಕ್ತಿ. ಮುಕ್ತಿ ಸಿಗಬೇಕು ಅಂದ್ರೆ ಅದೇನು ಅಂಗಡಿ ಸಿಗೋ ಪದಾರ್ಥ ಅಲ್ಲ. ಗುರುವಿನ ದಯೆ ಬೇಕು, ಗುರುವಿನ ಒಂದು ಆಶೀರ್ವಾದ ಬೇಕು. ಗುರು ತೋರಿದನಲ್ಲದೆ ದೊರೆಯದಣ್ಣ ಮುಕ್ತಿ.
ಹ್ಞೂ ರೀ.
ಮುಕ್ತಿ ಸಿಗ್ಬೇಕಂದ್ರೆ ಗುರು ಬೇಕು.
ಹೌದು ಸರ್.
ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ.
ಆದರೆ ಈಗಿನ ವಿದ್ಯಾರ್ಥಿಗಳು ಗುರುಗಳಿಗೆ ಹೊಡಿತಾರಲ್ಲ ಸರ್, ಅದಕ್ಕೇನು ಹೇಳ್ತೀರಾ?
ಅಲ್ಲ. ಅದಕ್ಕೆ ಅವ್ರು ಯಾರೂ ಪೂರ್ತಿ ವಿದ್ಯೆ ಲಭಿಸ್ಕೊಂಡು ಪೂರ್ತಿ ಜೀವನನ ನಡೆಸಿಲ್ಲ ಅವರು.
ಹ್ಞೂ ರೀ ಸರ್.
ಅವರು ಅತಂತ್ರವಾಗಿ ನಡುವೆನೇ ಹೋಗಿರ್ತಕ್ಕಂಥವ್ರು ಅವರು.
ಹ್ಞೂ.
ಎಲ್ಲಿ ಗುರುವಿನ ಒಂದು ನಿಷ್ಠೆ ಇರುತ್ತೋ ಅದು ಮಾತ್ರ ಸದಾ ಇರ್ತದೆ.
ಹ್ಞೂ ರೀ ಸರ್.
ಗುರುವಿನ ಒಂದು ಆಶೀರ್ವಾದ ಇದ್ರೆ ಸದಾ ಇರ್ತದೆ. ಇಲ್ಲ ಅಂದ್ರೆ ಗುರುವಿನ ಬಗ್ಗೆ ಹೇಳ್ಬೇಕು ಅಂದ್ರೆ ಚಿತ್ರದುರ್ಗದ ರಾಜವೀರ ಮದಕರಿ ನಾಯಕರು.
ಹ್ಞೂ ಸರ್.
ಗುರು ಹೇಳ್ತಾನೆ, ಹರಿತರೆ ಆರು ಪಟ್ಟ, ಮರೆತರೆ ಮೂರೇ ಪಟ್ಟ ಅಂತ ಹೇಳ್ತಾರೆ. ಹರಿತರೆ ಎಷ್ಟು ಪಟ್ಟ?
ಆರು ಹ್ಞೂ ಸರ್.
ಆರು ಪಟ್ಟ. ಮರೆತ್ರೆ ಮೂರೇ ಪಟ್ಟ ಅಂತಾರೆ. ಅವನು ಮರ್ತ, ಮುರುಘರಾಜೇಂದ್ರ ಸ್ವಾಮಿಗಳ ಮಾತನ್ನ ಧಿಕ್ಕರಿಸಿದ ಮದಕರಿ ನಾಯಕ.
ಹ್ಞೂ.
ಮೂರು ಪಟ್ಟಕ್ಕೆ ಕೊನೆ ಆಯಿತು. ಗುರುವಿನ ವಾಕ್ಯ ವೇದವಾಕ್ಯ.
ಹ್ಞೂ.
ಗುರು ಹೇಳಿದ್ಮೇಲೆ ಮುಗೀತು. ಗುರುವಿನ ಸಂಪೂರ್ಣ ಆಶೀರ್ವಾದ ಇದ್ರೆ ಅವನು ಮುಕ್ತಿ ಮುಟ್ಟಕ್ಕೆ ಸಾಧ್ಯ, ಅವನು ಮುಕ್ತಿ ಮುಟ್ತಾನೆ.
ಹ್ಞೂ.
ನೀನು ಸುಮ್ಮನೆ ಏನೋ ಕಾಟಾಚಾರಕ್ಕೆ ಗುರುಗಳಿಗೆ ಏನೋ ಹೇಳಿದ್ರಲ್ಲ, ಅವೆಲ್ಲ ನಡೆಯಲ್ಲ.